ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್ ನಮಸ್ಕಾರ, ಹೇಳ್ರಿ.
ಸರ್, ಇಂದು Ashok Leyland Dosth ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಕಳಿಸ್ಕೊಟ್ಟಿದ್ದೀವಿ ಸರ್. ಅದು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ಹೇಳ್ತೀನಿ ಸರ್, ಅದಕ್ಕಾಗಿ ನಿಮ್ಗೆ ರಿಪ್ಲೈ ಮಾಡಿಲ್ಲ ನಾನು ವಾಪಸ್ ಅಮೌಂಟ್.
ಅದ್ರ ಡಾಕ್ಯುಮೆಂಟ್ಸ್ ಏನಾಗಿದೆ?
ಡಾಕ್ಯುಮೆಂಟ್ಸು ಇದು ಮುಗ್ದಾವ ಅಂತ ಹೇಳಿದ್ನಿ ಸರ್. ಆ ಹುಡುಗ ನಮ್ಮ ಫ್ರೆಂಡಿಂದ ಇದೆ ಗಾಡಿ.
ಹಾಂ ಹಾಂ
ಮುಗ್ದಾವಣ್ಣ, ನೋಡಿಬಿಟ್ಟು ಹೇಳ್ತೀನಿ ಅಂದ. ಅದಕ್ಕೆ ನಾನು ಫೋನ್ ಮಾಡಿ ಕೇಳಿದೆ ಅಣ್ಣ.
ಹೌದು, ಇವಾಗ ರನ್ನಿಂಗ್ ಇರೋ ಡಾಕ್ಯುಮೆಂಟ್ಸು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದ್ದಂಗಿಲ್ಲ ಅಣ್ಣ. ಅದು 19 ಮಾಡಲ್ ನೋಡಿರಿ ಗಾಡಿ ಅದು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಪಾರ್ಟಿ ರೀ. ನಮ್ಮ ಫ್ರೆಂಡ್ ತಗೊಂಡ್ರದು, ಈಗ ತಗೊಳ್ಳೋರು ತರ್ಡ್ ಪಾರ್ಟಿ ಆಗ್ತಾರೆ ರೀ.
ಇದೇನು ಡಾಕ್ಯುಮೆಂಟ್ಸ್ ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಹಂಗೆ ಕೊಟ್ಬಿಡ್ತಾರೆ ನೋಡಿರಿ.
ಹಂಗೆ ಕೊಡ್ತೀರಾ? ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಹಾಕಿದ್ದೀನಿ ನೋಡಿ ಸರ್, ಅದು 1.5 ಲಕ್ಷ ಐತೆ 2 ಲಕ್ಷ ಐತೆ ರೀ ಕಿಲೋಮೀಟ್ರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಚೆನ್ನಾಗಿದೆ ಸರ್.
ಯಾವುದು ದೋಸ್ತ್?
ಚೆನ್ನಾಗಿದೆ ಸರ್. ಅದು ಓಡ್ತಾ ಇಲ್ಲ ಸರ್. ಅವನು ಇದು ಇದು ಹಾರ್ವೆಸ್ಟರ್ ಬರ್ತಲ್ಲ ಸರ್, ಭತ್ತ ಕಟಾವು ಮಾಡೋ ಮಿಷನ್ಗೆ ಹೋಗ್ತಾನೆ ರೀ ನಮ್ಮ ಫ್ರೆಂಡ್.
ಹಾಂ ಹಾಂ
ಅವಾಗ ತೊಗೊಂಡಿದ್ನ ರೀ. ರನ್ನಿಂಗ್ ಇಲ್ಲ ಸರ್ ಈಗ ಗಾಡಿ. ಸುಮ್ಮನೆ ಅಲ್ಲೇ ಲೋಕಲ್ ಹೋಗೋದು, ಮನೆ ಮುಂದೆ ಇಡೋದಾಗೈತೆ ರೀ.
ಹೌದಾ?
ಅದಕ್ಕೆ ಕೊಟ್ಬಿಡೋಣ ಅಂತೇಳಿ ನನಗೆ ಫೋನ್ ಹಚ್ಚಿದ್ನ ರೀ. ನಾನು ಹಿಂಗೆ ಯೂಟ್ಯೂಬ್ ಚಾನಲ್ ನಿಮ್ಮದು ಫಾಲೋವರ್ ಇದೀನಿ ಸರ್ ನಾನು.
ಹಾಂ ಹಾಂ
ಅದಕ್ಕೆ ನಿಮ್ಮ ಚಾನಲ್ಗಳೆಲ್ಲ ನೋಡ್ತಾ ಇರ್ತೀವಲ್ಲ, ಹಂಗಾಗಿ ನಾನು ಹೇಳಿದೆ.
ಇದು ಯಾವುದು ದೋಸ್ತ್ ಪ್ಲಸ್ LS ಯಾವುದು ಇದು?
ಪ್ಲಸ್ ಅಲ್ಲ ಸರ್, ಅದು LS sir, LS.
LS power ಸ್ಟೇರಿಂಗಾ?
ಹಾಂ, ಪವರ್ ಸ್ಟೇರಿಂಗ್ ಸರ್.
ಪವರ್ ಸ್ಟೇರಿಂಗ್ ಬರ್ತದೆ. ಹ್ಞೂ ಹ್ಞೂ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್. ಹಾಂ ಸರ್, ಚೆನ್ನಾಗಿದೆ ಸರ್, ಗುಡ್ ಕಂಡೀಷನ್. ಅದ್ರಾಗ ಮೊನ್ನೆ ತಾನೇ ಎರಡು ಟೈರ್ ಮೊನ್ನೆ ಹಿಂದ್ಗಡೆ ಹಾಕಿದ್ವಿ ಸರ್ ಅದು.
ಹ್ಞೂ ಹ್ಞೂ
ಟೈರ್ ಮೇಲೆ ಚೆನ್ನಾಗಿದೆ ಸರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಇದೆಯಾ ಒಳಗಡೆ?
ಅದು ಬಿಟ್ಟರೆ ಬೇರೆ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕಿಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Sir Sindhanur sir, Raichur district, Sindhanur taluk sir. ಇಲ್ಲೇ ಪಕ್ಕದಾಗ ಬೊಮ್ಮನಾಳ ಅಂತ ಬರುತ್ತೆ ಸರ್ ಅಲ್ಲಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ 5.30 ಹೇಳ್ತಾ ಇದ್ದೀರಿ ಸರ್ ಅವರು.
5.30?
ಹಾಂ ಸರ್.
19 ಮಾಡಲು, ಮೂರು ಓನರ್ ಅಲ್ಲ?
ಹಾಂ ಸರ್.
ಹ್ಞೂ, 5.30 ಹೇಳ್ತಿದ್ದೀರಾ?
BS4 ಇಂದ ಸರ್.
BS4 ಇದು?
ಹಾಂ ಸರ್.
ಹ್ಞೂ, ಫೈನಲ್ ಎಷ್ಟು ಕೊಡ್ತೀರಣ್ಣ?
ಅದು ಕೇಳ್ತಾರ ಮತ್ತೆ.
ಈಗ 5.30 ಹೇಳ್ತಿದ್ರೆ ಬಂದರೆ ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಸರ್, ಏನು ಸರ್?
ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ರೇಟಲ್ಲಿ?
ಸರ್, 30,000 ಬಿಡಿಸ್ಬಿಡ್ತೀನಿ ಸರ್. ಅವ್ರು ಬಂತ ಡಾಕ್ಯುಮೆಂಟ್ಸ್ ಎಲ್ಲ ಹಾಕಿಬೇಕು. 5 ಲಕ್ಷಕ್ಕೆ ಫೈನಲ್ ಮಾಡ್ತೀನಿ ನೋಡಿ ಸರ್ ನಾನು.
5 ಲಕ್ಷ ಡೌನ್ ರೌಂಡ್ ಫಿಗರ್ ಕೊಡ್ತೀರಾ?
ಏನು ಸರ್, ಲೋನ್ ಗೀನ್ ಏನಿಲ್ಲ ಸರ್ ಗಾಡಿಗೆ.
ಅದೇ 5 ಲಕ್ಷ ಕೊಡ್ತೀರಾ ಫೈನಲು?
ಹಾಂ, ಫೈನಲ್ 5 ಲಕ್ಷಕ್ಕೆ ಮಾಡಿಸ್ತೀನಿ ಸರ್. ಅವ್ರು ಕೊಡಲೇ ಬಿಡಲಿ, ನಾನು ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಆಯಿತು, ಕಳ್ಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ನೀವು 5 ಲಕ್ಷಕ್ಕೆ ಮಾಡಿಸ್ಕೊಡಿ ಅಣ್ಣ ಗಾಡಿ.
ಹಾಂ, ಸರ್, ನೆಗೆಸಿಬಲ್ ನಿಮ್ಮ ಕಡೆಯಿಂದ ಬರ್ತಾರೆ ಅನ್ನೋದಕ್ಕೆ 30,000 ಹೇಳ್ತಾರೆ ಸರ್. ನಾನು ಬೇರೆಯವ್ರಿಗಾರು ಹೇಳಲ್ಲ ಸರ್ ನಾನು.
ಅದಕ್ಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತೀನಿ. Thank you.
ಹಾಂ, ಓಕೆ ಸರ್, ಮತ್ತೆ ತಿರ್ಗಾ.